ಒಳನುಸುಳುವವರ ಮೇಲೆ ಕಠಿಣ ಕ್ರಮ, ಅಕ್ರಮ ವಾಸ್ತವ್ಯಕ್ಕಾಗಿ ಹನ್ನೊಂದು ಬಾಂಗ್ಲಾದೇಶಿಗರ ಬಂಧನ. ತಮಿಳುನಾಡಿನಾದ್ಯಂತ ಕೆಲಸ ಮಾಡಲು ಸಮುದ್ರ ಮಾರ್ಗವಾಗಿ ಭಾರತ ತಲುಪಿದ್ದ ಅಕ್ರಮ ವಲಸಿಗರು ಮತಬ್ಯಾಂಕ್ಗೋಸ್ಕರ ರಾಜಕಾರಣಿ, ಏಜೆಂಟ್ಗಳಿಂದಲೇ ನಕಲಿ ದಾಖಲೆ ಸೃಷ್ಟಿಸಲು ಸಹಾಯ. ತಮಿಳುನಾಡಿನ ಕೊಯಮತ್ತೂರು ಜಿಲ್ಲೆಯ ಅಣ್ಣೂರಿನಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಹನ್ನೊಂದು ಬಾಂಗ್ಲಾದೇಶಿ ಪ್ರಜೆಗಳನ್ನು ತಮಿಳುನಾಡು ಕ್ಯೂ ಬ್ರಾಂಚ್ ಟೀಮ್ ಮತ್ತು ಅಣ್ಣೂರು ಪೊಲೀಸರು ಬಂಧಿಸಿದ್ದಾರೆ. ವಿದೇಶಿಯರ ಅಕ್ರಮ ವಾಸ್ತವ್ಯದ ಬಗ್ಗೆ ನಿರ್ದಿಷ್ಟ ಮಾಹಿತಿಯ ಮೇರೆಗೆ ಅಣ್ಣೂರಿನ ಪ್ರದೇಶದಲ್ಲಿ ಹಠಾತ್ ದಾಳಿ ನಡೆಸಿದ ಕ್ಯೂ ಬ್ರಾಂಚ್ ಅಧಿಕಾರಿಗಳು ವಲಸೆ ಕಾರ್ಮಿಕರು ವಾಸಿಸುತ್ತಿರುವ ವಸತಿ ಗೃಹಗಳು ಮತ್ತು ಬಾಡಿಗೆ ಕೊಠಡಿಗಳನ್ನು ಮತ್ತು ಗುರುತಿನ ದಾಖಲೆಗಳನ್ನು ಪರಿಶೀಲಿಸಿದ್ದು, ಈ ವೇಳೆ ಮಾನ್ಯ ಪಾಸ್ಪೋರ್ಟ್ಗಳು ಅಥವಾ ವೀಸಾಗಳನ್ನು ತೋರಿಸಲು ಸಾಧ್ಯವಾಗದ ಹನ್ನೊಂದು ಬಾಂಗ್ಲಾದೇಶಿ ಪ್ರಜೆಗಳನ್ನು ಪೊಲೀಸರು ಗುರುತಿಸಿ ಅವರನ್ನು ವಿಚಾರಣೆಗಾಗಿ ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ. ಅಣ್ಣೂರಿನ ಖಾಸಗಿ ಗಿರಣಿಯೊಂದರಲ್ಲಿ ಕೆಲಸ ಮಾಡಲು ಕೆಲವು ದಿನಗಳ ಹಿಂದೆ ಅವರು ಸಮುದ್ರ ಮಾರ್ಗದ ಮೂಲಕ ತಮಿಳುನಾಡಿಗೆ ತಲುಪಿದ್ದರು ಎಂದು ಪ್ರಾಥಮಿಕ ತನಿಖೆಯಿಂದ ತಿಳಿದುಬಂದಿದೆ. ಅವರ ಅಕ್ರಮ ಪ್ರವೇಶಕ್ಕೆ ಅನುಕೂಲ ಮಾಡಿಕೊಟ್ಟ ಏಜೆಂಟರಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದು, ಹನ್ನೊಂದು ಬಾಂಗ್ಲಾದೇಶದ ಪ್ರಜೆಗಳನ್ನು ಗಡಿಪಾರು ನಿರೀಕ್ಷೆಯಲ್ಲಿರುವ ಬಾಂಗ್ಲಾದೇಶಿ ಪ್ರಜೆಗಳಿಗಾಗಿ ಗೊತ್ತುಪಡಿಸಿದ ವಿಶೇಷ ಶಿಬಿರವಾದ ಸೇಲಂನಲ್ಲಿರುವ ಜಿಲ್ಲಾ ಜೈಲಿನಲ್ಲಿ ಇರಿಸಲಾಗಿದೆ. ಇನ್ನು ತಮಿಳುನಾಡಿನಲ್ಲಿ ಅವಧಿ ಮೀರಿದ ಅಥವಾ ಅಕ್ರಮವಾಗಿ ಪ್ರವೇಶಿಸುವ ವಿದೇಶಿಯರನ್ನು ಬಂಧಿಸಿ ಗಡಿಪಾರು ಮಾಡಿರುವುದು ಇದೇ ಮೊದಲಲ್ಲ. ಅಕ್ರಮ ವಿದೇಶಿಯರಿಗೆ ಮತ ಚಲಾಯಿಸಲು ಆಧಾರ್ ಪಡಿತರ ಚುನಾವಣಾ ಗುರುತಿನ ಚೀಟಿಗಳು ಮತ್ತು ಪಾಸ್ಪೋರ್ಟ್ಗಳಂತಹ ಗುರುತಿನ ಚೀಟಿಗಳನ್ನು ಪಡೆಯಲು ಸಹಾಯ ಮಾಡಲು ಏಜೆಂಟರು, ಮುಸ್ಲಿಂ ಸಂಸ್ಥೆಗಳು ಮತ್ತು ರಾಜಕಾರಣಿಗಳು ಇದ್ದಾರೆ ಎಂಬುದು ಈ ಹಿಂದೆಯೂ ಬಹಿರಂಗಗೊಂಡಿತ್ತು. ಪಾಕಿಸ್ತಾನ, ಬಾಂಗ್ಲಾದೇಶ, ಮ್ಯಾನ್ಮಾರ್ ಮತ್ತು ಆಫ್ರಿಕಾ ಖಂಡದ ಪ್ರಜೆಗಳನ್ನು ಗಡೀಪಾರು ಮಾಡಲು ಸರ್ಕಾರಗಳು ಯಾವುದೇ ಕ್ರಮಗಳನ್ನು ತೆಗೆದುಕೊಂಡಿಲ್ಲ ಎಂದು ಆರೋಪಿಸಿ ಮಧುರೈನ ಕೆಕೆ ರಮೇಶ್ ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯ ವಿಚಾರಣೆಯ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇನ್ನೂರ ಮೂವತ್ತೇಳು ವಿದೇಶಿ ಪ್ರಜೆಗಳನ್ನು ಅವರ ದೇಶಗಳಿಗೆ ಗಡೀಪಾರು ಮಾಡಲಾಗಿದೆ ಎಂದು ಡಿಎಂಕೆ ಸರ್ಕಾರ ಕಳೆದ ವರ್ಷ ಮದ್ರಾಸ್ ಹೈಕೋರ್ಟ್ಗೆ ತಿಳಿಸಿದೆ. ತಮಿಳುನಾಡಿನಲ್ಲಿ ಅವಧಿ ಮೀರಿದ ನೂರ ಎಂಬತ್ತೆಂಟು ವಿದೇಶಿ ಪ್ರಜೆಗಳ ವಿರುದ್ಧ ಅರವತ್ತಾರು ಪ್ರಕರಣಗಳು ದಾಖಲಾಗಿವೆ ಎಂದು ಕಳೆದ ಜೂನ್ ಆರಂಭದಲ್ಲಿ ಡಿಜಿಪಿ ಪರವಾಗಿ ಚೆನ್ನೈನ ಭದ್ರತಾ ಶಾಖೆಯ ಸಿಐಡಿ ಎಸ್ಪಿ ಎನ್ ಸ್ಟೀಫನ್ ಜೇಸುಬಾಥಂ ನ್ಯಾಯಾಲಯಕ್ಕೆ ನೀಡಿದ ಪ್ರತಿಯಲ್ಲಿ ತಿಳಿಸಿದ್ದಾರೆ. ಗೃಹ ಸಚಿವಾಲಯದ ವಲಸೆ ಬ್ಯೂರೋ ಪ್ರಕಾರ ಎರಡು ಸಾವಿರದ ಹನ್ನೊಂದರಿಂದ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹದಿನೇಳು ಸಾವಿರದ ಏಳುನೂರ ಎಪ್ಪತ್ತು ವಿದೇಶಿಯರು ತಮಿಳುನಾಡಿನಲ್ಲಿ ಅವಧಿ ಮೀರಿ ನೆಲೆಸಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ನಕಲಿ ದಾಖಲೆಗಳನ್ನು ಬಳಸಿ ಭಾರತಕ್ಕೆ ಪ್ರವೇಶಿಸಿ ತಮಿಳುನಾಡಿನ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡುತ್ತಿದ್ದ ಅಕ್ರಮ ವಾಸ್ತವ್ಯಕ್ಕಾಗಿ ಬಂಧಿಸಲ್ಪಟ್ಟ ಇಪ್ಪತ್ನಾಲ್ಕು ಬಾಂಗ್ಲಾದೇಶಿ ಪ್ರಜೆಗಳನ್ನು ಡಿಸೆಂಬರ್ ಹದಿನಾರರಂದು ಸೇಲಂನ ಅತ್ತೂರು ವಿಶೇಷ ಶಿಬಿರದಿಂದ ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಲಾಯಿತು. ಅಕ್ರಮ ವಲಸಿಗರ ವಿರುದ್ಧ ನಿರಂತರ ಕಾರ್ಯಾಚರಣೆಯ ಭಾಗವಾಗಿ ಪೊಲೀಸರು ಕಳೆದ ವರ್ಷದಿಂದ ಚೆನ್ನೈ ಮತ್ತು ಸೇಲಂ ಜಿಲ್ಲೆಗಳಿಂದ ಸುಮಾರು ಎಪ್ಪತ್ತೆರಡು ಬಾಂಗ್ಲಾದೇಶಿ ಪ್ರಜೆಗಳನ್ನು ಬಂಧಿಸಿ ಅತ್ತೂರಿನ ವಿಶೇಷ ಶಿಬಿರದಲ್ಲಿ ಇರಿಸಿದ್ದಾರೆ. ಶಿಕ್ಷೆಯ ಅವಧಿ ಮುಗಿದ ನಂತರ ಅವರನ್ನು ತಮ್ಮ ತಮ್ಮ ದೇಶಕ್ಕೆ ಗಡಿಪಾರು ಮಾಡಲಾಯಿತು. ಮೊದಲ ಹಂತದಲ್ಲಿ ಹನ್ನೆರಡು ಪುರುಷರು, ಏಳು ಮಹಿಳೆಯರು ಮತ್ತು ಐದು ಮಕ್ಕಳು ಸೇರಿದಂತೆ ಇಪ್ಪತ್ನಾಲ್ಕು ಜನರನ್ನ ಪೊಲೀಸ್ ರಕ್ಷಣೆಯಲ್ಲಿ ಸೇಲಂ ರೈಲು ನಿಲ್ದಾಣದಿಂದ ಎರ್ನಾಕುಲಂ ಹೌರಾ ಅಂತ್ಯೋದಯ ಎಕ್ಸ್ಪ್ರೆಸ್ನಲ್ಲಿ ವಿಶೇಷ ಕೋಚ್ ಮೂಲಕ ಪಶ್ಚಿಮ ಬಂಗಾಳಕ್ಕೆ ಕಳುಹಿಸಲಾಯಿತು.